Koo Koo T V.
ಒಂದೂರಿನಲ್ಲಿ ಅಹಲ್ಯ ಹೆಸರಿನ ಒಬ್ಬ ತಾಯಿ ತನ್ನ ಹನ್ನೆರಡು ವರ್ಷದ ಮಗಳು ಕಮಲ ಜೊತೆಗೆ ಇರ್ತಾ ಇದ್ಲು. ಅಹಲ್ಯನ ಗಂಡ ಸುಖದೇವ್ ಒಬ್ಬ ರೈತನಾಗಿದ್ದ. ಸುಖದೇವನ ಕುಟುಂಬ ಒಂದು ಸುಖವಾದ ಜೀವನನ ನಡೆಸ್ತಾ ಇದ್ರು. ಇದು ಒಂದಿನದ ವಿಷಯ. ಸುಖದೇವ್ ಸಂಜೆ ಹೊತ್ತಿಗೆ ಮನೆಗೆ ಬಂದಾಗ,
ಏನಾಯ್ತು ಅಹಲ್ಯ, ಯಾಕೆ ಬೇಜಾರಲ್ಲಿದ್ಯಾ?
ಕೆಲವೊಂದ್ಸಲ ನನಗೆ ಈ ಊರಿನ ಬಗ್ಗೆ ಯೋಚನೆ ಮಾಡಿದಾಗ ಚಿಂತೆ ಆಗುತ್ತೆ ರೀ.
ನೀನು ಏನು ಹೇಳ್ತಾ ಇದೀಯೋ ನನಗೆ ಅರ್ಥ ಆಗ್ಲಿಲ್ಲ.
ರೀ, ನೀವು ನೋಡಿದ್ದೀರಲ್ವಾ, ನಮ್ಮ ಈ ಊರಿನಲ್ಲಿ ಸರಿಯಾಗಿ ಕರೆಂಟೂ ಇಲ್ಲ ಮತ್ತು ಓಡಾಡಕ್ಕೆ ಸರಿಯಾದ ರೋಡ್ ಕೂಡ ಇಲ್ಲ. ಈ ಕಾರಣದಿಂದ ನಮ್ಮ ಊರಿಗೆ ಒಂದು ಯಾವುದೇ ಒಳ್ಳೆ ಸಂಬಂಧ ಕೂಡ ಬರಲ್ಲ.
ಅಹಲ್ಯ, ನಿನ್ನ ಯೋಚನೆಗಳಿಗೆ ನಾನು ಪ್ರಶಂಸೆ ಮಾಡ್ತೀನಿ. ಆದ್ರೆ ಈ ಥರ ಯೋಚನೆ ಮಾಡೋದು ನಿನ್ ಕೆಲಸ ಅಲ್ಲ, ಅದನ್ನ ಈ ಊರಿನ ಮುಖ್ಯಸ್ಥರು ಮತ್ತು ಶಾನ್ಭೋಗರ ಕೆಲಸ.
ಕೆಲವೊಂದ್ಸಲ ನನಗೆ ನಮ್ಮ ಊರಿನ ಜನರ ಮೇಲೆ ಕರುಣೆ ಬರುತ್ತೆ. ನಮ್ಮ ಊರು ಒಂದು ಸುಂದರವಾದ ಬೆಟ್ಟ ಮೇಲೆ ಇರೋದು. ನಮ್ಮ ಊರಿನ ರೋಡ್ ಸರಿಯಾಗಿದ್ರೆ ಯಾವುದೋ ಟೂರಿಸ್ಟ್ಗಳಾದ್ರೂ ಬರ್ತಾ ಇದ್ರು ನೋಡಕ್ಕಂತ. ನನ್ಗಿರೋದೊಂದೇ ಆಸೆ, ನಮ್ಮ ಊರು ಬೆಳಿಬೇಕಂತ. ನಮ್ಮ ಊರಿನ ಹೆಸರು ಜಗತ್ತಲ್ಲಿ ಹೆಸರುವಾಸಿ ಆಗ್ಬೇಕು.
ಹಾಗೆ ಇದ್ರಲ್ಲಿ ನನ್ನಂಥ ಅವಿದ್ಯಾವಂತ ಏನ್ ಮಾಡೋಕ್ಕಾಗತ್ತೆ ಹೇಳು? ಇಡೀ ಈ ಊರಲ್ಲಿ ನೀನೊಬ್ಳೇ ಓದಿರುವಂತಹ ಹೆಣ್ಣು. ಹಾಗೆ ಈ ಊರಲ್ಲಿ ಕೆಲವು ವ್ಯಕ್ತಿಗಳಿಗೆ ಪತ್ರ ಓದಕ್ ಕೂಡ ಬರೋದಿಲ್ಲ. ಹಾಗೆ ಇವತ್ತಿನ ಕಾಲ ಮೊಬೈಲ್ ಫೋನ್ದು.
ಮೊಬೈಲ್ ಟವರ್ಸ್ ಯಾವಾಗ ಬೀಳುತ್ತೆ ಅಂದ್ರೆ ನಮ್ಮೂರಿನ ಜನರು ಓದಿ ವಿದ್ಯಾವಂತರಾದಾಗ. ನನ್ನ ಊರಿನ ಮಕ್ಕಳಿಗೆ ಸ್ವಲ್ಪ ಓದಿಸ್ಬೇಕಂತ ಕರ್ಕೊಂಡು ಹೋದಾಗ ನಮ್ಮೂರಿನ ಮುಖ್ಯಸ್ಥರು ಮತ್ತು ಪಟೇಲರಿಗೆ ಇಬ್ರಿಗೂ ಈ ವಿಷಯ ಸ್ವಲ್ಪನೂ ಇಷ್ಟ ಆಗಲ್ಲ. ಎಷ್ಟು ವಿಚಿತ್ರ ಅಲ್ವಾ ಇದು, ನಮ್ಮ ದೇಶದಲ್ಲಿ ಈ ಥರ ವ್ಯಕ್ತಿಗಳಿದ್ದಾರೆ ಅಂತ. ಮಕ್ಕಳಿಗೆ ಓದಿಸಿದ್ರೂ ಇವ್ರಿಗೆ ಕಷ್ಟ ಆಗುತ್ತೆ ಅಂತೆ.
ಅವ್ರ ಬಗ್ಗೆ ಯಾರಿಗ್ ಗೊತ್ತಿಲ್ಲ ಅಹಲ್ಯ. ನಮ್ಮ ಊರು ಬೆಳಿಬೇಕು ಅಂತ ಅವ್ರು ಯಾವಾಗ ಒಪ್ಕೋತಾರೆ ನೀನೇ ಹೇಳು. ನಮ್ಮ ಊರಿನ ಮಕ್ಕಳು ಚೆನ್ನಾಗಿ ಓದಿ ಬೆಳಿಬೇಕು ಅನ್ಕೋತೀವಿ, ಆದ್ರೆ ಅವ್ರಿಗೇನು ಇಷ್ಟ ಅಂತಂದ್ರೆ ಇಲ್ಲಿರೋರು ಯಾರು ಓದ್ದಲೇನೆ ಅವರ ಗುಲಾಮಗಿರಿಲೇ ಬದುಕಬೇಕು ಅಂತ.
ಈಗ ನಾನಂತೂ ಖಂಡಿತವಾಗ್ಲೂ ಸುಮ್ಮನೆ ಕುತ್ಕೊಳ್ಳಲ್ಲ ರೀ. ನಾನ್ ನಿರ್ಧಾರ ಮಾಡಿದ್ದೀನಿ, ನಾನು ಸಿಟಿಗೆ ಹೋಗಿ ಸರ್ಕಾರಿ ಶಾಲೆ ಮಾಡಬೇಕು ಅಂತ ಅರ್ಜಿ ಹಾಕ್ತೀನಿ ಮತ್ತು ಊರಿನ ಎಲ್ಲ ಮನೆಗಳಿಗೆ ಹೋಗಿ ಅವ್ರ ಮಕ್ಕಳನ್ನ ಓದಿಸ್ಬೇಕಂತ ಹೇಳ್ತೀನಿ.
ನಾನ್ ನಿನ್ನ ಈ ಪುಣ್ಯದ ಕೆಲಸಕ್ಕೆ ನಿನ್ ಜೊತೆಗಿರ್ತೀನಿ ಅಹಲ್ಯ. ಹಾಗೆ ಬೇರೆ ಗಂಡಂದ್ರ ಥರ ನಿನ್ ಕೈ ಬಿಡೋದಿಲ್ಲ. ಈಗ ನನಗೆ ತುಂಬಾ ಹೊಟ್ಟೆ ಹಸುವಾಗ್ತಾ ಇದೆ. ಇವತ್ತೇ ನನಗೆ ಊಟ ಸಿಗುತ್ತೋ ಸಿಗಲ್ವೋ?
ತನ್ನ ಗಂಡನ ಮಾತನ್ನು ಕೇಳಿ ಅಹಲ್ಯ ನಗುತ್ತಾ ಹೇಳುತ್ತಾಳೆ, ಯಾಕೆ ಸಿಗಲ್ಲ? ಕಮಲ ಅವಾಗಿಂದ ನಿಮ್ಗೋಸ್ಕರನೇ ಕಾಯ್ತಿದ್ದಾಳೆ. ನಿಮಗ್ ಗೊತ್ತಲ್ವಾ ರೀ, ನಿಮ್ ಮಗಳು ನಿಮ್ಮನ್ ಬಿಟ್ಟು ಊಟನೇ ಮಾಡಲ್ಲ ಅಂತ. ಎಷ್ಟು ಹೇಳಿ ಅಹಲ್ಯ ಸುಖದೇವ್ ಮುಂದೆ ತಾನು ಮಾಡಿದ ಅಡುಗೆನೆಲ್ಲ ಹಾಕ್ತಾಳೆ. ಸುಖದೇವ್ ತನ್ನ ಮಗಳು ಕಮಲಾ ಜೊತೆಗೆ ಊಟ ಮಾಡ್ತಿರ್ತಾನೆ. ಈಗ ರಾತ್ರಿ ಆಗಿತ್ತು. ಅಹಲ್ಯ ತನ್ನ ಊರಿನ ಬಗ್ಗೆನೇ ಯೋಚನೆ ಮಾಡ್ತಿರ್ತಾಳೆ.
ಮರುದಿನ ಅಹಲ್ಯ ಸಿಟಿಗೆ ಹೋಗಿ ಅಲ್ಲಿರುವ ಕಲೆಕ್ಟರ್ನ ಭೇಟಿಯಾಗ್ತಾಳೆ. ಅಹಲ್ಯನ ಮಾತುಗಳನ್ನು ಕೇಳಿ ಆ ಮಹಿಳೆ ಕಲೆಕ್ಟರ್ ಅಹಲ್ಯನನ್ನು ಹೊಗಳುತ್ತಾ ಹೇಳುತ್ತಾಳೆ, ನಿನ್ನ ಮಾತುಗಳನ್ನು ಕೇಳಿ ನನಗೆ ಖುಷಿ ಆಯ್ತು ಅಹಲ್ಯ. ನಮ್ಮ ದೇಶದಲ್ಲಿ ಈ ಥರ ಮಹಿಳೆಯರು ಇದ್ದಾರೆ ಅಂತ. ನಿನ್ನೂರಿನ ಮಕ್ಕಳ ಬಗ್ಗೆ ನೀನು ಎಷ್ಟೊಂದು ಯೋಚನೆ ಮಾಡ್ತಿರ್ತೀಯ ಅಲ್ವಾ, ಅದಕ್ಕೆ. ವಿಷಯ ಹೀಗಿದ್ದಾಗ ನೀವು ಸರ್ಕಾರದ ಎಜುಕೇಶನ್ ಡಿಪಾರ್ಟ್ಮೆಂಟ್ ಹತ್ರ ಮಾತಾಡಿ ಅಲ್ವಾ? ನಮ್ಮ ಊರಿನಲ್ಲಿ ಒಂದು ಸರ್ಕಾರಿ ಶಾಲೆನ ಓಪನ್ ಮಾಡಕ್ಕೆ ನನಗೆ ಸರ್ಕಾರಿ ಶಾಲೆನ ಓಪನ್ ಮಾಡಕ್ಕೆ ಯಾವ ರೀತಿಯ ತೊಂದರೆ ಇಲ್ಲ ಅಹಲ್ಯ. ಆದ್ರೆ ಪ್ರಶ್ನೆ ಏನಂದ್ರೆ, ನಿನ್ ಊರಿನಲ್ಲಿ ಓದ್ಸಕ್ಕೆ ಯಾರು ಬರ್ತಾರೆ? ಯಾಕಂದ್ರೆ ನಿಮ್ಮ ಊರಿಂದ ಇನ್ನೊಂದೂರು ತುಂಬಾನೇ ದೂರದಲ್ಲಿದೆ ಮತ್ತು ತುಂಬಾ ಕಡಿಮೆ ಟೀಚರ್ಸ್ ಇದಕ್ಕೆ ಒಪ್ತಾರೆ. ನೀವು ಅದರ ಬಗ್ಗೆ ಯೋಚನೆ ಮಾಡಬೇಡಿ. ನೀವು ನನ್ನ ಊರಿನಲ್ಲಿ ಪ್ರೈಮರಿ ಸ್ಕೂಲ್ ಓಪನ್ ಮಾಡ್ಬಿಡಿ. ನಾನ್ ಮಕ್ಕಳನ್ನ ಓದಿಸ್ತೀನಿ, ಅವ್ರನ್ನ ವಿದ್ಯಾವಂತರಾಗಿ ಮಾಡಿಸ್ತೀನಿ. ಸ್ವಲ್ಪ ಸಮಯದ ನಂತರ ಈ ಮಕ್ಕಳು ಓದಿ ದೊಡ್ಡವರಾದಾಗ ಅವ್ರನ್ನ ನೋಡಿ ಬೇರೆ ಊರಿನ ಮಕ್ಕಳು ಕೂಡ ಓದಕ್ಕಂತ ನಮ್ಮೂರಿಗೆ ಬರ್ತಾರೆ. ಈಗ ನಾವು ಇದನ್ನ ಶುರು ಆದ್ರೂ ಮಾಡ್ಬೇಕಲ್ವಾ? ನೀನು ಸರಿಯಾಗಿ ಹೇಳ್ತಾ ಇದೀಯ ಅಹಲ್ಯ. ಪ್ರತಿಯೊಂದು ದೊಡ್ಡ ಕೆಲಸ ಮಾಡಕ್ಕೆ ನಾವು ಅದನ್ನ ಶುರು ಮಾಡಬೇಕು. ನಾಳೆ ನಾನು ನಿಮ್ಮ ಊರಿಗೆ ಖಂಡಿತ ಬರ್ತೀನಿ. ಅಹಲ್ಯ ಅಲ್ಲಿಂದ ಹೊರಟ್ಬಿಟ್ಲು. ಮರುದಿನ ಕಲೆಕ್ಟರ್ ಅಹಲ್ಯನ ಊರಿಗೆ ಜಾಗ ನೋಡಕ್ಕಂತ ಬಂದ್ರು. ಯಾಕಂದ್ರೆ ಅಲ್ಲಿ ಸರ್ಕಾರಿ ಶಾಲೆನ ತೆರಿಬೇಕಿತ್ತು. ಊರಿನಲ್ಲಿ ಕಲೆಕ್ಟರ್ನ ನೋಡಿ ಊರಿನೊಬ್ಬ ವ್ಯಕ್ತಿ, ಆತನ ಹೆಸರು ಬಲ್ಲಿ ಅಂತ, ಓಡ್ಕೊಂಡು ಮುಖ್ಯಸ್ಥರ ಹತ್ರ ಹೋಗ್ತಾನೆ.
ಏನಾಯ್ತು ಬಲ್ಲಿ, ಇಷ್ಟೊಂದು ಜೋರಾಗಿ ಓಡ್ಯಾಕ್ ಬಂದೆ ನೀನು? ಎಲ್ಲ ಸರಿಯಾಗಿದೆ ತಾನೇ? ಇಲ್ಲಿವರೆಗೂ ಎಲ್ಲ ಸರಿಯಾಗಿತ್ತು ಮುಖ್ಯಸ್ಥರೇ, ಆದ್ರೆ ಮುಂದೆ ಕೂಡ ಇದೇ ತರ ಇರುತ್ತೆ ಅಂತ ನನಗಂತೂ ಅನ್ನಿಸ್ತಾ ಇಲ್ಲ. ನೀನ್ ಏನ್ ಹೇಳಬೇಕು ಅನ್ಕೊಂಡಿದೀಯಾ? ಅಯ್ಯೋ, ನಿಮಗೆ ಗೊತ್ತಿಲ್ವಾ, ನಮ್ಮ ಊರಿಗೆ ಕಲೆಕ್ಟರ್ ಬಂದಿದ್ದಾರೆ. ಹಾಗೆ ಓಡ್ಕೊಂಡು ಓಡ್ಕೊಂಡು ನನ್ನ ಕಿವಿಗೆ ಈ ವಿಷಯ ಬಿತ್ತು ಮುಖ್ಯಸ್ಥರೇ. ನಮ್ಮೂರಲ್ಲಿ ಚೆನ್ನಾಗಿ ಓದಿರುವಂತ ಹುಡುಗಿ ಇದ್ದಾಳಲ್ಲ ಅಹಲ್ಯ, ನಿನ್ನೆ ಕಲೆಕ್ಟರ್ ಹತ್ರ ಹೋಗಿದ್ಲಂತೆ. ಅವರು ತುಂಬಾ ಸಮಯದಿಂದ ನಮ್ಮೂರಲ್ಲೊಂದು ಸರ್ಕಾರಿ ಶಾಲೆ ಮಾಡಬೇಕು ಅನ್ಕೊಂಡಿದ್ರಂತೆ.
ಬಲ್ಲಿನ ಮಾತುಗಳನ್ನು ಕೇಳಿ ಮುಖ್ಯಸ್ಥ ತುಂಬಾ ಕೋಪದಿಂದ ಹೇಳ್ತಾನೆ,
ನಾನಂತೂ ಸುಖದೇವನ ಹೆಂಡತಿ ಅಹಲ್ಯಳಿಂದ ಸುಸ್ತಾಗ್ಬಿಟ್ಟಿದ್ದೀನಿ. ನಾನು ಎಷ್ಟೋ ಸಲ ಅವ್ರಿಗೆ ಹೇಳಿದ್ದೀನಿ, ಚೆನ್ನಾಗಿ ಓದ್ಬೇಕು ಅಂತ ಆಸೆ ಅವರಿಗಿದ್ರೆ ಗಂಡ ಮತ್ತೆ ಮಗುವನ್ನ ಕರ್ಕೊಂಡು ಸಿಟಿಗೆ ಹೋಗಿ ಅಂತ. ಆದ್ರೆ ಅವಳು ಊರಿನ ಅಶಿಕ್ಷಿತ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು ಅಂತಿದ್ದಾಳಂತೆ. ಇದಂತೂ ನಮಗಳಿಗೆಲ್ಲ ತುಂಬಾ ತೊಂದರೆ ಕೊಡುವಂತ ವಿಷಯ ಆಗಿದೆ. ಅದು ಹೇಗೆ? ಮೂರ್ಖ, ಊರಿನ ಮಕ್ಕಳೆಲ್ಲ ಓದಿ ಬುದ್ಧಿವಂತರಾದ್ರೆ ಮುಂದಿನ ಪೀಳಿಗೆಗೆ ಅವರೇ ಮುಖ್ಯಸ್ಥರಾಗ್ಬಿಡ್ತಾರೆ. ನೀನು ಮರಿಬೇಡ ಬಲ್ಲಿ, ನಾವು ಅವರ ಅಪ್ಪ ಅಮ್ಮನಿಗೆ ಸಾಲ ಅಂತ ಕೊಡ್ತೀವಲ್ಲ, ಅವರಿಗೆ ಅವರ ಹೊಲದಲ್ಲೇ ಫಸಲು ಬೆಳೆಸ್ತೀವಲ್ಲ, ಹಾಗೆ ಆ ಫಸಲನ್ನ ಗುಡ್ಡೆ ಗುಡ್ಡೆ ಆಗಿ ನಾವೇ ತಗೋತೀವಲ್ಲ. ಹೀಗಾದ್ರೆ ನಮ್ ಕೆಲ್ಸ ಬಂದಾಗ್ಬಿಡುತ್ತೆ. ನಡಿ ನನ್ ಜೊತೆ. ಎಲ್ಲಿಗೆ?
ಪಟೇಲ್ರು ಚೌಧರಿ ವಿಜಯ್ ಮನೆಗೆ.
ಇಷ್ಟು ಹೇಳಿ ಮುಖ್ಯಸ್ಥ ಬಲ್ಲಿಯ ಜೊತೆಗೆ ನೇರವಾಗಿ ಪಟೇಲ್ ವಿಜಯ್ ಸಿಂಗ್ನ ಮನೆಗೆ ಹೋಗ್ತಾರೆ. ಪಟೇಲ ಮುಖ್ಯಸ್ಥರನ್ನ ನೋಡಿ ಹೇಳ್ತಾನೆ,
ನಾನು ನಿಮ್ಗೋಸ್ಕರನೇ ಕಾಯ್ತಾ ಇದ್ದೆ ಮುಖ್ಯಸ್ಥರೇ. ನಡೀರಿ ನನ್ನ ಜೊತೆ, ಆ ಕಲೆಕ್ಟರ್ಗೆ ಬುದ್ಧಿ ಕಲ್ಸೋಣ. ಅವ್ರಿಗೆ ಹೇಳಬೇಕು ನಮ್ಮ ಯೋಚನೆ ತುಂಬಾ ದೊಡ್ಡದಾಗಿದೆ ಅಂತ. ನೀನು ಸರಿಯಾಗಿ ಹೇಳ್ತಾ ಇದೀಯಾ, ನಡಿ.
ಚೌಧರಿ ವಿಜಯ್ ಸಿಂಗ್ ಮತ್ತು ಮುಖ್ಯ ಕಲೆಕ್ಟರ್ ಹತ್ರ ಹೋಗ್ತಾರೆ. ಆದ್ರೆ ಅವರು ಅಹಲ್ಯ ಹತ್ರ ಮಾತಾಡೋದ್ರಲ್ಲಿ ಬ್ಯುಸಿಯಾಗಿದ್ರು.
ನೀವು ನಮ್ಮ ಊರಲ್ಲಿ ಒಂದು ಸರ್ಕಾರಿ ಶಾಲೆಯನ್ನ ತೆಗಿಬೇಕು ಅಂತ ಇದ್ದೀರಂತೆ?
ಸರಿಯಾಗಿ ಕೇಳಿಸ್ಕೊಂಡಿದ್ದೀರಾ? ನಿಮ್ಮಿಬ್ರಿಗೇನಾದ್ರೂ ತೊಂದರೆ ಇದೆಯಾ?
ತೊಂದರೆ ಇದೆ, ಅದಕ್ಕೆ ತಾನೇ ನಿಮ್ಮ ಹತ್ರ ಬಂದಿರೋದು. ನೋಡಿ, ನಮ್ಮೂರಲ್ಲಿ ತುಂಬಾ ಬಡವರಿದ್ದಾರೆ. ಅವರು ಓದಿ ಏನ್ ಮಾಡ್ತಾರೆ? ಈಗ ಹೇಗಿದಾರೋ ಹಾಗೆ ಅವ್ರನ್ನ ಬಿಟ್ಬಿಡಿ.
ನಿಮ್ಗೆ ನಾಚಿಕೆ ಆಗ್ಬೇಕು. ನಿಮ್ಮೂರಿನ ಮಕ್ಕಳು ಏನಾದ್ರೂ ಓದಿ ದೊಡ್ಡವರಾದ್ರೆ ನಿಮ್ಮೂರಿನ ಹೆಸರನ್ನೇ ಬೆಳೆಸ್ತಾರೆ.
ನಮ್ಮೂರಿನ ಹೆಸರನ್ನ ನಾವೇ ಬೆಳೆಸ್ತಾ ಇದ್ದೀವಿ. ಅದಕ್ಕೋಸ್ಕರ ಈ ಊರಿನ ಮಕ್ಕಳು ಓದೋ ಅವಶ್ಯಕತೆ ಇಲ್ಲ. ನಾವಿಬ್ರು ನಿಮ್ಗೆ ಏನ್ ಹೇಳಕ್ ಬಂದಿದೀವಿ ಅಂದ್ರೆ, ನೀವ್ ಈ ಊರಲ್ಲಿ ಸರ್ಕಾರಿ ಶಾಲೆ ತೆಗಿಬೇಕು ಅಂತ ಅನ್ಕೊಂಡಿದ್ರೆ ಆ ಅರ್ಜಿನ ಕ್ಯಾನ್ಸಲ್ ಮಾಡೋದಕ್ಕೆ ನಮ್ಮ ಹತ್ರ ತುಂಬಾ ದಾರಿಗಳಿವೆ. ಅದನ್ನ ನಾವು ಮಾಡೇ ಮಾಡ್ತೀವಿ. ಮುಂದೇನಾಗುತ್ತೆ ನಿಮ್ಗೆ ಗೊತ್ತು.
ಇಷ್ಟು ಹೇಳಿ ಮುಖ್ಯಸ್ಥ ಮತ್ತು ಪಟೇಲರು ಅಲ್ಲಿಂದ ಹೊರಟೋಗ್ತಾರೆ. ಕಲೆಕ್ಟರ್ ಅಹಲ್ಯನನ್ನು ನೋಡಿ ಹೇಳ್ತಾಳೆ, I'm sorry Ahalya, ಎಲ್ಲಿವರೆಗೂ ಇಬ್ರು ನಿನ್ನೂರಲ್ಲಿರ್ತಾರೋ ಯಾವತ್ತಿಗೂ ನಿನ್ನೂರಿನಲ್ಲಿ ಸರ್ಕಾರಿ ಶಾಲೆ ಆಗೋದಿಲ್ಲ. ನನ್ಗೆ ಈ ರೀತಿ ಹೇಳ್ಬೇಕಂತ ಇರ್ಲಿಲ್ಲ, ಆದ್ರೂ ನಿನಗ್ ಹೇಳ್ತಾ ಇದ್ದೀನಿ, ಇವ್ರಿಬ್ರು ಇರೋವರೆಗೂ ನಿನ್ನೂರು ಉದ್ಧಾರ ಆಗಲ್ಲ. ಆದ್ರೆ ನೀವು ಕಲೆಕ್ಟರ್ ಅಲ್ವಾ? ನೀವ್ ಯಾಕೆ ಅವರಿಬ್ರು ವಿರುದ್ಧವಾಗಿ ಒಂದು ಕೇಸ್ ಹಾಕ್ಬಾರ್ದು? ಮುಖ್ಯಸ್ಥರು ಮತ್ತು ಪಟೇಲರಿಗೆ ಸಿಟಿನ ದೊಡ್ಡ ದೊಡ್ಡ ಲೀಡರ್ಸ್ ಬಗ್ಗೆ ಪರಿಚಯ ಇದೆ, ಅವ್ರನ್ನ ಟ್ರಾನ್ಸ್ಫರ್ ಮಾಡಿಸ್ತಾರೆ. ಆಗ ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ಹೇಳ್ತಿದ್ದೀನಿ, ನಾನು ಈಗಲೇ ಇಲ್ಲಿಂದ ಹೊರಡಬೇಕು ಮತ್ತು ನೀನ್ ಕೂಡ ಈ ಊರಿನಲ್ಲಿ ಸ್ಕೂಲ್ನ ಓಪನ್ ಮಾಡೋ ಕನ್ಸನ್ನ ಬಿಟ್ಬಿಡು. ಇಷ್ಟು ಹೇಳಿ ಕಲೆಕ್ಟರ್ ಅಲ್ಲಿಂದ ಹೊರಟು ಬಿಡ್ತಾಳೆ. ಅಹಲ್ಯ ತುಂಬಾ ದುಃಖದಿಂದ ತನ್ನ ಮನೆಗೆ ಹೋಗ್ತಾಳೆ. ಈ ಕಡೆ ಮುಖ್ಯಸ್ಥರು ವಿಜಯ್ ಸಿಂಗ್ ಹತ್ರ ಹೇಳ್ತಾರೆ,
ಸುಖದೇವನ ಹೆಂಡತಿ ಅಹಲ್ಯಳಿಗೇನಾದರೂ ಮಾಡಲೇಬೇಕು. ನೀನು ಸರಿಯಾಗೇ ಹೇಳಿದೀಯ. ನೀನೇನು ಯೋಚನೆ ಮಾಡಬೇಡ. ಅಹಲ್ಯಳ ಗಂಡ ಸುಖದೇವ ನನ್ನ ಹತ್ರ ಸ್ವಲ್ಪ ಸಾಲ ತಗೊಂಡಿದ್ದಾನೆ. ಆ ಅವನು ಈ ಊರಿನ ಮೊದಲ ವ್ಯಕ್ತಿ, ಯಾವುದೇ ಪೇಪರ್ಗೂ ಹೆಬ್ಬೆಟ್ಟು ಹಾಕೋದಿಲ್ಲ. ನಾವು ಅವನಿಗೆ ಏನು ಮಾಡೋಕ್ಕಾಗತ್ತೆ? ಮರಿಬೇಡ ಮುಖ್ಯಸ್ಥ, ಎಲ್ಲ ಕೆಲಸ ಕಾನೂನಿನ ಪ್ರಕಾರ ಆಗೋದಿಲ್ಲ. ನಾನು ಈ ಊರಿನ ಪಟೇಲ, ನಾನೇನು ಬೇಕಾದರೂ ಮಾಡ್ಬೋದು.
ಮರುದಿನ ಮುಖ್ಯಸ್ಥರು ಮತ್ತು ಪಟೇಲರು ಸುಖದೇವನ ಜಮೀನ್ ಹತ್ರ ಹೋಗ್ತಾರೆ ಮತ್ತು ಸುಖದೇವ್ನ ಹೊಲವನ್ನು ವಶ ಮಾಡ್ಕೋತಾರೆ. ಸುಖದೇವ್ ತುಂಬಾನೇ ದುಃಖದಿಂದ ತನ್ನ ಮನೆಗೆ ಬರ್ತಾನೆ ಮತ್ತು ಬಂದು ಅವನು ನೋಡ್ತಾನೆ, ಅಹಲ್ಯ ಮತ್ತು ಕಮಲ ಬೇಜಾರಿಂದ ಮನೆ ಹೊರಗಡೆ ನಿಂತಿರ್ತಾರೆ.
ನೀವಿಬ್ರು ಮನೆ ಆಚೆ ಬೇಜಾರಲ್ಲಿ ಯಾಕೆ ನಿಂತಿದ್ದೀರಾ?
ಮುಖ್ಯಸ್ಥರು ಮತ್ತು ಪಟೇಲರು ಅವ್ರ ಗೂಂಡಗಳನ್ನ ಕಳಿಸಿ ನಮ್ಮಿಬ್ಬರನ್ನ ಮನೆಯಿಂದ ಆಚೆ ತಳ್ಳಿದ್ರು. ತನ್ನ ಹೆಂಡತಿ ಅಹಲ್ಯದಿಂದ ಈ ಮಾತುಗಳನ್ನ ಕೇಳಿ ಸುಖದೇವ್ಗೆ ತುಂಬಾನೇ ಬೇಜಾರಾಗುತ್ತೆ. ಅಹಲ್ಯ ತುಂಬಾ ಕೋಪದಿಂದ ವಿಜಯ್ ಸಿಂಗ್ ಮನೆಗೆ ಹೋಗುತ್ತಾಳೆ.
ನಿನಗೇನ ಅನ್ಸುತ್ತೆ ಪಟೇಲ, ನೀನ್ ಹೀಗ್ ಮಾಡೋದ್ರಿಂದ ನನ್ಗೆ ಭಯ ಆಗುತ್ತೆ ಅಂತಾನಾ? ಇದಕ್ಕೆಲ್ಲ ಭಯ ಪಡಲ್ಲ ನಾನು. ನಾನು ಊರಿನಲ್ಲಿ ಶಾಲೆನ ಓಪನ್ ಮಾಡೇ ಮಾಡ್ತೀನಿ. ನಾನು ನೋಡ್ತೀನಿ ನನ್ನನ್ ತಡಿಯಕ್ಕಂತ ನೀವ್ ಏನೆಲ್ಲ ಮಾಡ್ತೀರಾ ಅಂತ.
ಮೊದಲು ಹೋಗಿ ನೀನು ಇರೋದಕ್ಕೆ ಮನೆ ಹುಡುಕು ಅಹಲ್ಯ. ನಿನ್ನ ಹೆಸರು ಅಹಲ್ಯ ಇರ್ಬೋದು, ಆದ್ರೆ ನೀನು ಅಹಲ್ಯಬಾಯಿ ಅಲ್ಲ.
ಅಹಲ್ಯ ಅಳ್ಕೊಂಡು ಅಲ್ಲಿಂದ ಹೊರಟೋಗ್ತಾಳೆ. ಸುಖದೇವ್ ಅವನ್ ಕುಟುಂಬನ ಕರ್ಕೊಂಡು ಕಾಡಿನಲ್ಲಿ ಅಲಿತಾ ಇರ್ತಾನೆ. ಆಗ ಒಂದು ಮುದಿ ಹೆಂಗಸು ಬಗ್ಗಿರೋ ಬೆನ್ನೊಂದಿಗೆ ಒಂದು ದೊಡ್ಡ ಮಡ್ಕೆಯನ್ನು ತಗೊಂಡು ಅಹಲ್ಯ ಹತ್ರ ಬಂದು ಹೇಳ್ತಾಳೆ, ಏನ್ ವಿಷಯ ಮಗಳೇ, ಯಾಕೆ ಅಳ್ತಿದ್ಯಾ? ಅಹಲ್ಯ ಆ ಹೆಂಗಸನ ನೋಡ್ತಾನೆ ಇರ್ತಾಳೆ. ಅಹಲ್ಯಾಗೆ ಆ ಮುದುಕಿ ಕಣ್ಣಿನಲ್ಲಿ ಒಂದು ಅಂತಃಕರಣ ಕಾಣಿಸುತ್ತೆ. ಅಹಲ್ಯ ಅಳುತ್ತಾ ಎಲ್ಲ ಘಟನೆಗಳನ್ನ ಆ ವಯಸ್ಸಾದ ಮುದುಕಿಗೆ ಹೇಳುತ್ತಾಳೆ. ಈ ಭೂಮಿಯಲ್ಲಿ ಯಾವಾಗ ಒಬ್ಬ ಮನುಷ್ಯ ಒಳ್ಳೆ ಕೆಲ್ಸ ಮಾಡ್ತಾನೋ ಆಗ ಅವನ್ಗೆ ತುಂಬಾ ಶತ್ರುಗಳು ಎದುರಾಗ್ತಾರೆ. ಇಷ್ಟು ಹೇಳಿ ಆ ಮುದಿ ಹೆಂಗಸು ಆ ದೊಡ್ಡ ಮಡ್ಕೆಯನ್ನು ಅಹಲ್ಯ ಕೈಗೆ ಕೊಡ್ತಾಳೆ. ಇದೇನಮ್ಮ, ನಾನ್ ನಿನ್ಗೆ ಇದ್ರ ಬಗ್ಗೆ ಎಲ್ಲ ಹೇಳ್ತೀನಿ. ಈ ಮಡ್ಕೆನ್ ತಗೊಂಡು ನಿನ್ನ ಊರಿನ ಕಡೆಗೆ ಹೋಗು. ಯಾವಾಗ ನೀನ್ ಈ ಮಡ್ಕೆನ ಖಾಲಿ ಜಾಗದಲ್ಲಿಡ್ತೀಯೋ ಈ ಮಡ್ಕೆ ಒಂದು ಮಡ್ಕೆ ಶಾಲೆಯಾಗಿ ಬದಲಾಗುತ್ತೆ. ಇದೊಂದು ಮಾಯದ ಮಡಿಕೆ. ಇಷ್ಟು ಹೇಳಿ ಆ ಮುದಿ ಹೆಂಗಸು ಅಲ್ಲಿಂದ ಹೊರಟೋಗ್ತಾಳೆ. ಸುಖದೇವ್ ಅವನ ಹೆಂಡತಿಗೆ ಹೇಳ್ತಾನೆ,
ಯಾರ ಹೆಂಗಸು?
ಗೊತ್ತಿಲ್ಲ ಯಾರಂತ, ಆದ್ರೆ ಆ ಹೆಂಗಸು ಹೇಳಿದ ಮಾತುಗಳಲ್ಲಿ ಏನೋ ನಿಜ ಇದೆ ಅನ್ಸುತ್ತೆ ನನ್ಗೆ.
ನಿನಗೆ ನಿಜವಾಗ್ಲೂ ಅನಿಸ್ತಿದ್ಯಾ ಈ ಮಡಕೆ ಮಡಕೆ ಸ್ಕೂಲಾಗಿ ಪರಿವರ್ತನೆ ಆಗುತ್ತೆ ಅಂತ?
ಪ್ರಯತ್ನ ಪಡೋದ್ರಲ್ಲಿ ಏನ್ ತಪ್ಪಿದೆ, ಬನ್ನಿ ಹೋಗೋಣ. ಸುಖದೇವ್ ತನ್ನ ಪರಿವಾರದ ಜೊತೆಗೆ ತನ್ನ ಊರಿಗೆ ವಾಪಸ್ ಬರ್ತಾನೆ. ಯಾವಾಗ ಅಹಲ್ಯ ಮಡ್ಕಿನ ನೆಲದ ಮೇಲೆ ಇಡ್ತಾಳೋ ದೊಡ್ಡದಾಗಿ ಏನೋ ಆಗುತ್ತೆ ಮತ್ತು ಅಹಲ್ಯ ಮುಂದೆ ತುಂಬಾ ದೊಡ್ಡ ವಿಶಾಲವಾದ ಮಡ್ಕೆ ಸ್ಕೂಲ್ ಇರುತ್ತೆ. ಅಹಲ್ಯ ಮತ್ತು ಅವಳ ಪರಿವಾರ ಶಾಕ್ ಆಗಿ ಮಡ್ಕೆ ಸ್ಕೂಲ್ ಒಳಗಡೆ ಹೋಗ್ತಾರೆ. ಅಹಲ್ಯ ನೋಡ್ತಾಳೆ ಆ ಮಡ್ಕೆ ಸ್ಕೂಲ್ ಒಳಗಡೆ ಎಲ್ಲ ಥರದ ಫೆಸಿಲಿಟೀಸ್ ಇರುತ್ತೆ ಅಂತ. ಅಲ್ಲಿ ತಿನ್ನಕ್ಕೆ ಮಲ್ಗಕ್ಕೆ ಮಂಚ ಕೂಡ ಇರುತ್ತೆ, ತುಂಬಾ ಪುಸ್ತಕಗಳು ಮತ್ತು ಕಂಪ್ಯೂಟರ್ಸ್ ಕೂಡ ಇರುತ್ತೆ. ಆ ಹೆಂಗ್ಸು ಸರಿಯಾಗಿ ಹೇಳ್ತಾ ಇದ್ಲು ರೀ, ಈಗ ನಾವು ಇರಕ್ಕೆ ಮನೆ ಕೂಡ ಆಯ್ತು. ನಾಳೆ ನಾನು ಎಲ್ಲ ಮಕ್ಕಳಿಗೆ ಈ ಮಡ್ಕೆ ಸ್ಕೂಲಿಂದನೇ ಓದಿಸ್ತೀನಿ. ಆ ದಿನದ ನಂತರ ಅಹಲ್ಯ ಊರಿನ ಪ್ರತಿಯೊಂದು ಮನೆಯ ಬಾಗ್ಲನ್ನು ತಟ್ತಾ ಇದ್ಲು ಮತ್ತು ಅವ್ರ ಮಕ್ಕಳನ್ನ ಮಡ್ಕೆ ಸ್ಕೂಲ್ಗೆ ಕಳ್ಸಕ್ಕೆ ಹೇಳ್ತಾ ಇದ್ಲು. ಮೊದಲು ಯಾರು ಅವ್ರ ಮಕ್ಕಳನ್ನ ಮಡ್ಕೆ ಸ್ಕೂಲ್ಗೆ ಕಳ್ಸಕ್ಕೆ ನಿರಾಕರಿಸ್ತಾ ಇದ್ರು. ಆದ್ರೆ ನಂತರ ಎಲ್ಲವೂ ಸಾಮಾನ್ಯವಾಯ್ತು. ಊರಿನ ಪ್ರತಿಯೊಬ್ಬ ಮಗು ಈಗ ಮಡ್ಕೆ ಸ್ಕೂಲಲ್ಲೇ ಓದ್ತಾ ಇದ್ರು. ಈಗ ಈ ವಿಷಯ ಊರಿನ ಮುಖ್ಯಸ್ಥರು ಮತ್ತು ಪಟೇಲರ ಕಿವಿಗೆ ಬೀಳುತ್ತೆ.
ಆದ್ರೆ ಇದೆಲ್ಲ ಹೇಗೆ ಸಾಧ್ಯ ಆಯ್ತು ಮುಖ್ಯಸ್ಥರೇ? ಅದು ನಮಗೆ ಮಡಿಕೆ ಸ್ಕೂಲ್ಗೆ ಹೋದ್ಮೇಲೆ ಗೊತ್ತಾಗ್ಬೋದು ಅಂತ ಅನ್ಸುತ್ತೆ.
ಪಟೇಲರು ಮತ್ತು ಮುಖ್ಯಸ್ಥರು ನೇರವಾಗಿ ಮಟ್ಕೆ ಸ್ಕೂಲ್ ಒಳಗಡೆ ಹೋಗ್ತಾರೆ. ಒಳಗಿನ ದೃಶ್ಯವನ್ನು ನೋಡಿ ಅವರ ಕಣ್ಣುಗಳು ತುಂಬಾ ಆಶ್ಚರ್ಯದಿಂದ ತೆರೆಯುತ್ತೆ. ಅಹಲ್ಯ ಮಕ್ಕಳನ್ನೆಲ್ಲ ಓದಿಸ್ತಾ ಇದ್ಲು.
ಇಲ್ಲಿ ಏನ್ ನಡೀತಾ ಇದೆ ಅಹಲ್ಯ? ಈ ಕ್ಷಣ ನೀನು ಮಕ್ಳಿಗೆ ಹೇಳ್ಕೊಡೋದನ್ನ ನಿಲ್ಸ್ಬಿಡು, ಇಲ್ಲ ಅಂದ್ರೆ
ಇಲ್ಲ ಅಂದ್ರೆ ನೀನ್ ಏನ್ ಮಾಡ್ತೀಯಾ?
ನಿನಗ್ ಗೊತ್ತಾಗೋದೇ ಇಲ್ಲ ನಾವೇನ್ ಮಾಡ್ತೀವಿ ಅಂತ.
ಚೌಧರಿ ವಿಜಯ್ ಸಿಂಗ್ ಎಷ್ಟು ಹೇಳಿದ್ದ. ಆಗ ಮಟ್ಕೆ ಸ್ಕೂಲ್ ಒಳಗಡೆ ಸೈರನ್ ಆಗುತ್ತೆ. ನೋಡ್ತಾ ನೋಡ್ತಾ ಈ ಊರಿನ ಮುಖ್ಯಸ್ಥರು ಮತ್ತು ಪಟೇಲರು ಒಂದು ದೊಡ್ಡ ಪಂಜರದೊಳಗಡೆ ಸಿಕ್ಕಾಕೋತಾರೆ. ಆ ಪಂಜರ ಒಳಗಡೆಯಿಂದ ಧ್ವನಿ ಬರುತ್ತೆ, ಬೇಗ ಚೀಫ್ ಮಿನಿಸ್ಟರ್ಗೆ ಕಂಪ್ಲೇಂಟ್ ಮಾಡಿ. ಆ ಧ್ವನಿಯನ್ನು ಕೇಳುತ್ತಾ ಅಹಲ್ಯ ಮುಗುಳ್ನಗುತ್ತಾ ಊರಿನ ಮಕ್ಕಳ ಹತ್ರ ಹೇಳ್ತಾಳೆ, ಬೇಗನೆ ನಮ್ಮ ರಾಜ್ಯದ ಚೀಫ್ ಮಿನಿಸ್ಟರ್ಗೆ ಒಂದು ಇಮೇಲ್ ಕಳಿಸಿ. ಇಮೇಲ್ ಹೇಗೆ ಕಳಿಸೋದು ಅಂತ ನಾನು ನಿಮ್ಗೆ ಸ್ವಲ್ಪ ದಿನದ ಮುಂಚೆನೇ ಹೇಳ್ಕೊಟ್ಟಿದ್ದೆ. ಊರಿನ ಮಕ್ಕಳು ತುಂಬಾ ಬೇಗನೆ ಚೀಫ್ ಮಿನಿಸ್ಟರ್ಗೆ ಇಮೇಲ್ ಕಳಿಸ್ತಾರೆ. ಇದನ್ನ ನೋಡಿ ಮುಖ್ಯಸ್ಥರು ಮತ್ತು ಪಟೇಲರ ಮುಖಗಳು ಬಾಡೋಗುತ್ತೆ. ನೋಡಿದ್ರ ನೀವಿಬ್ರು ಶಿಕ್ಷಣದ ಶಕ್ತಿಯನ್ನು? ಎಷ್ಟು ಬೇಗ ಈ ಮಕ್ಕಳು ನಿಮ್ ವಿರುದ್ಧವಾಗಿ ಚೀಫ್ ಮಿನಿಸ್ಟರ್ಗೆ ಇಮೇಲ್ ಕಳ್ಸಿದಾರೆ ಅಂತ. ಎಲ್ವರೆಗೂ ನೀವಿಬ್ರು ಇಲ್ಲಿರ್ತೀರಾ ಅಂದ್ರೆ ನಮ್ ಊರಿನ ಪೊಲೀಸಲ್ಲಿ ಬರೋವರೆಗೂ. ಊರಿನ ಮುಖ್ಯಸ್ಥರು ಮತ್ತು ಪಟೇಲರು ಜೋರಾಗಿ ಕಿರ್ಚಾಡ್ತಾನೆ ಇದ್ರು. ಆದ್ರೆ ಅವ್ರ ಧ್ವನಿ ಹೊರಗ್ವರ್ಗೂ ಹೋಗ್ತಿರ್ಲಿಲ್ಲ. ಮರುದಿನ ಪೊಲೀಸ್ ಊರಿನ ಮುಖ್ಯಸ್ಥರನ್ನು ಹಾಗೂ ಪಟೇಲರನ್ನು ಅರೆಸ್ಟ್ ಮಾಡಿದ್ರು ಮತ್ತು ಜೈಲಿಗೆ ಹಾಕಿದ್ರು. ಈಗ ಅಹಲ್ಯ ಮಟ್ಕೆ ಸ್ಕೂಲಿಂದ ಊರಿನ ಹಾಗೂ ಊರಿನ ಅಕ್ಕಪಕ್ಕ ಊರಿನ ಮಕ್ಕಳನ್ನ ಓದಿಸ್ತಾ ಇದ್ಲು. ಸ್ವಲ್ಪ ದಿನಗಳ ನಂತರ ಅದೇ ಮುದಿ ಹೆಂಗಸು ಅಹಲ್ಯನ ಭೇಟಿಯಾಗಕ್ ಬರ್ತಾಳೆ. ನೀವ್ ಯಾರಂತ ನನಗ್ ನೀವ್ ಹೇಳಲೇ ಇಲ್ಲ. ನಿನಗೆ ಇಷ್ಟೇ ಗೊತ್ತಾದ್ರೆ ಸಾಕು, ನಾನು ಇನ್ನೊಂದು ಗ್ರಹದಿಂದ ಬಂದಿದ್ದೀನಿ ಮತ್ತು ಈ ಮಾಯದ ಮಟ್ಕೆ ನಮ್ಮೂರಿನಲ್ಲಿ ಇದನ್ನ ಗ್ಯಾಜೆಟ್ ಅಂತಾರೆ ಮತ್ತು ನಿಮ್ಮೂರಲ್ಲಿ ಒಂದು ಮಾಯದ ಮಟ್ಕೆ ಶಾಲೆ, ಇನ್ಮೇಲಿಂದ ಇದು ನಿಂದೆ. ಇಷ್ಟು ಹೇಳಿ ಆ ಮುದಿ ಹೆಂಗಸು ಅಲ್ಲಿಂದ ಹೊರಟೋಗ್ತಾಳೆ. ಅಹಲ್ಯ ಇವತ್ತಿಗೆ ಕೂಡ ಅವಳು ಮಾಯದ ಮಟ್ಕೆ ಶಾಲೆಯಲ್ಲಿ ಶಿಕ್ಷಣ ಕೊಡ್ತಾನೆ ಇರ್ತಾಳೆ. ಅಹಲ್ಯ ಮಕ್ಕಳಿಗೆ ಹೀಗೆ ಓದಿಸೋದನ್ನು ನೋಡಿ ಆ ರಾಜ್ಯದ ಚೀಫ್ ಮಿನಿಸ್ಟರ್ ಮತ್ತು ಕಲೆಕ್ಟರ್ ಅವಳನ್ನ ಅಲ್ಲಿಗೆ ಕರೆಸಿ ಒಂದು ಸನ್ಮಾನ ಮಾಡ್ತಾರೆ.
Koo Koo T V.